ಬೆಳಗಾವ್ಗೆ ಬಂದು ಬೆಳಗಾವಿನಿಂದ ಊರಿಗೆ ಬಂದೆ, ಮತ್ತೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಯಾಕೆ ಈ ಈಗ ಜನ ಇದನ್ನು ಕರಿತಾ ಇದ್ದಾರೆ ಅಂದ್ರೆ ಏನು ತೋಚದಂಗಾಗಿದ್ದಾರೆ. ಅದಕ್ಕೆ ಒಂದು ಅಂಕಿ ಅಂಶ ಹೇಳ್ತೀನಿ, ಗಮನ ಕೊಡಿ. ಬಹಳ ಗಂಭೀರವಾದ ಸ್ಥಿತಿಯಲ್ಲಿ ಮೊನ್ನೆ ಒಬ್ಬ W H O World Health Organization ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತದೆ, ಜಗತ್ತಿನಲ್ಲಿ ಮೂರು ವಿಷಯಗಳಲ್ಲಿ ಭಾರತ ಮುಂದಿದೆ ಅಂತ ಹೇಳಿದೆ. Capital country of the world ಅಂತ ಹೇಳ್ತಾನೆ. ಎದರಲ್ಲಿ? ಕ್ಯಾನ್ಸರ್ ರೋಗಕ್ಕೆ ಬಹಳ ದೊಡ್ಡ ಸಂಖ್ಯೆ ಇರೋದು ಭಾರತ ಅಂತೆ. ನನಗೆ ಬೆಳತಾನ ನಿದ್ದೆ ಹತ್ತಿಲ್ಲ, ಏನಪ್ಪ ನಮ್ಮ ದೇಶಕ್ಕೆ ಹಿಂಗಂದ ಅಂತೇಳಿ. ಸಂಖ್ಯೆ ಎಷ್ಟು ಕೊಟ್ಟಾನೆ? ಈಗ ಸದ್ಯ ಮೂರು ಕೋಟಿ ಮಂದಿ ಕ್ಯಾನ್ಸರ್ ಇದೆ ಅಂತೆ ಭಾರತ. ಮೂರು ಕೋಟಿ. ಬೇಕಾದ್ರೆ ಈ ಊರಾಗ ನೋಡ್ರಿ ನೀವು, ಇಬ್ಬರು ಮೂರು ಮಂದಿಗೆ ಬಂದಿರುತ್ತೆ. ಒಂದು ಸಣ್ಣ ಹಳ್ಳಿ ಒಳಗೆ ಮೂರರಿಂದ ನಾಲ್ಕು ಮಂದಿ ಕ್ಯಾನ್ಸರ್ ಇರುತ್ತೆ. ಮೂರು ಕೋಟಿ ಜನ ಕ್ಯಾನ್ಸರ್ನವರಿದ್ದಾರೆ. ಇಪ್ಪತ್ತೇಳು ಕೋಟಿ ಜನರಿಗೆ ಶುಗರ್ ಇದೆ ಅಂತ ಈಗ ಸದ್ಯ. ಹಳ್ಳಿಯಾಗ ಸಹಿತ, ಹೊಲದಾಗ ಹೊರೆ ಮಾಡೋರು ಸಹಿತ. ಇನ್ನು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಜನರಿಗೆ ಎಚ್ I V ಇದೆ ಅಂತ ಭಾರತದಲ್ಲಿ. ಚರ್ಮ ರೋಗ ಒಂದು ಅರವತ್ತೈದು ಲಕ್ಷ ಜನರಿಗಿದೆ, ಸೊರಿಯಾಸಿಸ್ ಅಂತಾರೆ, ನಾನ್ ಕ್ಯೂರೇಬಲ್ ಡಿಸೀಸ್ ಅದು. ಇನ್ನ ಪಚನ ಆಗದೆ ಇರೋರು ಎಷ್ಟು ಅದಾರ ಅಂದ್ರೆ ಶೇಕಡ ತೊಂಬತ್ತರಷ್ಟು ಅದಾರ ಅಂತ. ಊಟ ಮಾಡಿದ ಒಟ್ಟ ಪಚನನ ಆಗಂಗಿಲ್ಲ. ತಂಬಾಕು ಹಾಕೊಂತಾರ, ಚಹಾ ಕುಡಿತಾರ, ಮತ್ತೇನೇನೋ ಮಾಡ್ತಾರ, ಹಿಂಗ ಹಿಂಗ್ ಮಾಡ್ತಾರ. ಹಿಂಗ್ ಮಾಡಿ ಇಲ್ಲೆಲ್ಲ ಹಾಕೊಂಡ್ರೆ ಬರ್ತದಂತ. ಹಿಂಗ್ ಮಾಡಿ ಹಾಕೊಂಡ್ರೆ ಬರಂಗಿಲ್ಲ, ಬರೀ ಇಲ್ಲಿ ಅಂಗೈ ತಿಕ್ಕೊಂಡ್ರೆ ಬರ್ತದ ಸಂಡಾಸ. ಈ ಅಂಗೈ ಒಳಗ ಕರಳಿನ ಬಿಂದು ಐತಿ, ಕೈ ಹಿಂಗ್ ತಿಕ್ಕೋರ್ ನೀವು ಪಚನ ಆಗಿಬಿಡ್ತದೆ, ಕಿಡ್ನಿ ಹರಳ ಕರಗಿ ಬಿಡ್ತದೆ ಹಿಂಗ ಅಂಗೈ ತಿಕ್ಕೊಂಡ್ರೆ. ಅವ್ನ್ ಗೊತ್ತಿಲ್ಲ, ಅವ್ನ್ ತಂಬಾಕು ತಿಕ್ತಾನ. ಬರೇ ನಮ್ಮ ಹತ್ರ ಬರೋದು ನಮ್ದು kidney stone eight M M ಐತಿ, ಟ್ವೆಲ್ ಎಮ್ ಎಮ್ ಐತಿ. ಇನ್ನೊಬ್ಬ ಮಗ್ಗಲ್ ನಿಂತ, ನಿಂದೇನ್ ಮಾಡ್ತೀನಿ, ನಂದು ಹದಿನೈದು ಎಮ್ ಎಮ್ ಐತಿ ಅಂತ. ನಾವು ಭಾಳ ಹೆಮ್ಮೆ ಅವಂಗ, ಅವೇನ್ ತೆಗೆದು ಮನಿ ಕಟ್ಟಾಕ್ ಬರ್ತಾವು, ಸುಮ್ಮನೆ ಹಂಗ ಹೇಳ್ತಿರ್ತಾರೆ. ಬರೀ ಅಂಗೈ ಮಸಾಜ್ ಮಾಡ್ಕೊಂಡ್ರೆ ಕರಗ್ತಾವು, ಅದು ಬ್ಯಾಡ ಆಗೈತಿ ನಮಗ. ತೋರಿಸ್ಕೊಂಡು ಬಂದು ಓಣ್ಯಾಗೆಲ್ಲ ಸುದ್ದಿ ಮಾಡ್ಬೇಕು, ಹೊಲ ಹೊಲ ಮಾರಿ ತೋರಿಸ್ಕೊಂಡ್ ಬಂದ್ರ ಅನ್ಬೇಕಲ್ಲ ಗೊರನ್ನ. ನಾಗಲೇ ಹೇಳಿದ್ನಲ್ಲ, ಹದಿನಾಲ್ಕು ನೂರು ವರ್ಷ ಬದುಕ್ಯಾರಂದ್ರೆ ಈಗ ಹದಿನೇಳಕ್ಕನ ಹಾರ್ಟ್ ಅಟ್ಯಾಕ್. ಅದು ಅದು ಬಿಟ್ಟು ಶಾಲೆನ ಹುಡುಗರಿಗೆ ಏಳು ವರ್ಷದ ಹುಡುಗಿ ಎಂಟು ವರ್ಷದ ಹುಡುಗಿಗೆ ಹಾರ್ಟ್ ಅಟ್ಯಾಕ್. ಅದು ಯಾಕೆ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ ಆಗ್ತದಂತ ಇತ್ತೀಚೆಗೆ ಗೊತ್ತಾಗಿರೋದಂದ್ರೆ, ಜೋಪಡಿ ಎಲ್ಲಿದಾವಲ್ಲ ಅಲ್ಲಿ ಸಹಿತ ಗಾಡಿ ಹೊಂಟತಿ ಸಾಲಿಗೆ ಮಕ್ಕಳು ಕರ್ಕೊಂಬರಕ್. ಅವು ಗಾಡಿ ಮಾಡ್ಯಾರ ಈಗ ಬಸ್ ಸಣ್ಣ. ಆ ಜೋಪಡಿಯಾಗಿನ ಮಕ್ಕಳು, ಹಳ್ಳಿಯಾಗಿರೋ ಹುಡುಗರು ಎಲ್ಲರನ್ನೂ ಗಾಡ್ಯಾಗ ಕರ್ಕೊಂಡು ಹೋಗ್ತಾರೆ. ಆ ಹುಡುಗ ಒಟ್ಟ ಅಡ್ಡಾಡಂಗೆ ಇಲ್ಲ, ಅದಕ್ಕೆ ಬೂಟ್ ಹಾಕೇ ಕುಂದಿರ್ಸಿರ್ತಾರೆ. ಅದು ಒಟ್ಟ ನಡಿಲಾರ್ದಕ್ಕೆ ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ವಾಕಿಂಗ್ ಮಾಡೋರ್ಗೆ ಒಟ್ಟ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಇನ್ನು ಸಣ್ಣ ಹುಡುಗರಿಗೆ ಯಾಕೆ ಚಸ್ಮಾ ಬರ್ತಾವಂದ್ರೆ, ಕೂಸನ ಬೆಳಕಿನಾಗ ಇಡಬಾರ್ದು. ಕನಿಷ್ಠ ಆರು ತಿಂಗಳ ಕಾಲ ಕತ್ತಲ್ದಾಗಿರ್ಬೇಕು ಬಾಣ್ತಿ ಮತ್ತು ಕೂಸ. ಅದಕ್ಕೆ ಮೊದಲು ಗುಡಾರದು ಕಟ್ಟಿ ಹಿಂಗ್ ಮಲಗಿಸ್ತಿದ್ರು. ಈಗಿನವ್ರು ಭಾಳ ಶಾಣ್ಯರಾಗಿ ಬೆಳಕಿನಾಗ ಇಟ್ಟಾರ. ಕೂಸಿಗೆ ಬೆಳಕು ನೋಡೋ ಶಕ್ತಿ ಇರಲ್ಲ, ಗರ್ಭದಲ್ಲಿ ಕತ್ತಲದಲ್ಲಿ ಇರ್ತದೆ. ಬೆಳಕಿಗೆ ಹಾಕಿದ ಕೂಡಲೇ ಕಾರ್ನಿಯ ಹಾಳಾಗುತ್ತೆ. ಇದು ಸಹಿತ ಗೊತ್ತಿಲ್ಲ ಜನರಿಗೆ, ಹೇಳಕ್ ಹೋದ್ರೆ ಬಿಡಂಗಿಲ್ಲ. ಮತ್ತು ಒಟ್ಟ ಎಣ್ಣೆ ಹಚ್ಚಿ ಎರೆಂಗಿಲ್ಲ ಹುಡುಗರ್ನ, ಅದಕ್ಕೆ ಅಸ್ತಮಾ ಬರ್ತದೆ. ಆಕಿ ಆರು ತಿಂಗಳು ಅಲ್ಲಿ ಇರದೇ ಇರೋದಕ್ಕೆ ಆಕಿ ಥೈರಾಯ್ಡ್ ಬರ್ತದೆ ತಾಯಂದಿರಿಗೆ. ಇನ್ನು ಹಡದು ಒಂದು ವಾರ ಆಗಿರೋದಿಲ್ಲ, ಐಸ್ ಕ್ರೀಮ್ ತಂದು ಕೊಟ್ಬಿಟ್ಟಿರ್ತಾರೆ. ಕೊಬ್ಬರಿ ಖಾರನೂ ಇಲ್ಲ, ಜೋಳದ ರೊಟ್ಟಿನೂ ಇಲ್ಲ, ಮೆಂತೆ ಚಟ್ನಿನೂ ಇಲ್ಲ, ಯಾವುದು ಎಳ್ಳು ಉಂಡಿನೂ ಇಲ್ಲ, ಏನ್ ಕೇಳುವಂಗಿಲ್ಲ. ಇಂಥ ಸ್ಥಿತಿಯಿಂದಾಗಿ ದೊಡ್ಡ ದೊಡ್ಡ ಕುಟುಂಬಗಳು ಇಪ್ಪತ್ತು ಕೂರಿಗೆ ಜಮೀನಿರೋರ್ ಮನ್ಯಾಗ ಸಹಿತ ಒಂದ ಹುಡುಗಿರ್ತತಿ, ಅದು ಯಾವತ್ ಸಾಯ್ತೈತಿ ಗೊತ್ತಿಲ್ಲ. ಇಂಥ ಪರಿಸ್ಥಿತಿಗೆ ಬಂದ್ ನಿಂತಿದ್ದೀವಿ. ಇಷ್ಟು ಜನ ರೋಗಿಗಳಿದ್ದಾರೆ. ಪಚನ ಶಕ್ತಿ ಕಡಿಮೆ ಇರೋರು ಶೇಕಡ ಎಂಬತ್ತೈದರಷ್ಟು ಜನ ಆಗ್ಯಾರೆ. ಜ್ಞಾಪಕ ಶಕ್ತಿ ಕೊರತೆ ಆಗಿರೋರು ಅವರು ಕೂಡ ಎಪ್ಪತ್ತೈದು ಪರ್ಸೆಂಟ್ ಇದಾರಂತೆ. ಏನ್ ಹೇಳಿದ್ದು ನೆನಪಿರಲ್ಲ. ಹುಡುಗರು ಕರ್ಕೊಂಡು ನಮ್ಮ ಹುಡುಗ ಓದಿದ್ದು ಏನ್ ನೆನಪಿಲ್ಲ, ಮೊಬೈಲ್ ಕೊಟ್ರ ಏನ್ ನೆನಪಿರ್ತದ ಅವಂಗ. ಈ ದೊಡ್ಡವ್ರದ್ದು ಯಾಕೆ ಹಂಗಾಗೈತೆ ಅಂದ್ರೆ, ಹೆಣ್ಮಕ್ಳಿಗೆ ಆ ಈ ಒಂದಾದ ಕೂಡಲೇ ಒಂದ್ ಧಾರಾವಾಹಿ ಇರ್ತಾವ, ಅದನ್ನ ನೋಡ್ಲಿಲ್ಲ ಅಂದ್ರೆ ಪಾಪ ಅವ್ರಿಗೆ ತೊಂದರೆ ಆಕತಿ. ಅದ್ರಾಗ ಏನಾಕತಿ ಇವತ್ತ ನೋಡ್ಬೇಕಲ್ಲ, ಮರ್ಡರ್ ಆಕತು, ಏನ್ ಓಡಿ ಹೊಕ್ಕಳು, ಕಡಿಕ್ ಸೀರೆ ಯಾವ್ದು ಉಟ್ಟಾಳ ಇವತ್ತ, ಮೇಕಪ್ ಹೆಂಗಾಗೈತಿ ಅದನ್ನ ನೋಡ್ಬೇಕು. ಅದಾದ ಕೂಡಲೇ ಇನ್ನೊಂದು ನೋಡ್ಬೇಕು. ಮತ್ತ ಅಣ್ಣಗಳಿಗೆ ಜೆ ಡಿ ಎಸ್ ಇನ್ನು ಎಷ್ಟು ಸೀಟ, ಸರ್ಕಾರ ಯಾವತ್ತು ಬೀಳ್ತತೆ, ಇವರ ಬಿದ್ದು ಹೋಗ್ಯಾರ, ಮೂಡ ಏನಾಕತಿ, ಬರೀ ಇದ್ರಾಗ ಇವ್ರು ಇರ್ತಾರೆ. ನಿಜಗುಣ ಶ್ರೀಗಳು ಜ್ಞಾನ ಪ್ರತಿಪಾದನಾ ಸ್ಥಳದಲ್ಲಿ ಒಂದು ಸಾಲು ಬರೆದಾರೆ, ಮನುಜ ಕುಲದ ಜನನದ ಲಾಭವಾವುದು ಅಂತ ಪ್ರಶ್ನೆ. ಅದು ಮನುಜ ಜನಾಂಗದ ಕುಲದ ಜನನದ ಲಾಭ ಯಾವುದು ಅಂದ್ರೆ ಇವರು ವ್ಯಾಪಾರದಾಗ ಅಂತಾರಲ್ಲ, ಅವ ಹೇಳ್ತಾನೆ ತಾನಾರೆಂದು ತಿಳಿಯುವುದು. ಇದಕ್ಕಿಂತ ದೊಡ್ಡ ಲಾಭ ಇನ್ಯಾವುದಿಲ್ಲ. ಇವರು ಎಲ್ಲ ತಿಳ್ಕೊಂತಾರ, ಇದು ತಮ್ಮದೊಂದ ತಿಳ್ಕೊಂಡ್ರಿ. ತಾನಾರೆಂದು ತಿಳಿಯುವುದು ಅಂತ ಹೇಳುವ ವೇದಿಕೆ ಅಲ್ಲ ಇದು, ಅದಕ್ಕೆ ನಾ ಹೇಳಂಗಿಲ್ಲ. ಅದು ಪಕ್ಕಾ ಆಧ್ಯಾತ್ಮಿಕ ಜನ ಕುಂತಿರ್ಬೇಕು, ಅಲ್ಲಿ ಮಾತ್ರ ಅರ್ಥ ಆಗ್ತದೆ. ತಾನ್ಯಾರು ಅಂದ್ರೆ ಹೇಳ್ತಾರೆ ಹುಡುಗರು, ಏನೋ ನಿನ್ನ ಹೆಸರು ಅಂದ್ಕೂಡ್ಲೆ ಅವನ ಹೆಸರು ರಾಜು ರೀ ಅಂತ. ರಾಜುನ ಹೆಸರು ಎಷ್ಟು ದಿನಕ್ಕೆ ಇಟ್ಟಾರ? ಹದಿಮೂರು ದಿನಕ್ಕೆ ಇಟ್ಟಾರ. ಮೊದಲು ಯಾಕೆ ಹೆಸರು ಇದ್ದಿದ್ದಿಲ್ಲ ಅವಂಗ? ಅದಕ್ಕೆ ಕೂಸ್ ಅಂತಿದ್ರು. ಕೂಸಿಗೆ ಇಟ್ಟು ಹೆಸರು ಹೇಳ್ತಾನವ ಅಲ್ಲ, ಹೆಸರು ಅವ ಅಲ್ಲ. ಮತ್ ಸತ್ ಮೇಲೆ ಯಾಕೆ ಹೆಸರು ಹೇಳೋದಿಲ್ಲ? ಅವನ್ ಹೆಣ ಇದಂತಾರ. ರಾಜು ಅಲ್ಲ ಅಲ್ಲವ, ರಾಜುಂದ ಹೆಣ ಅದು. ಅಂದ್ರೆ ಇವ ಅಲ್ಲ ಅಲ್ಲ, ಇವ ಅದನ್ನೇ ಹೇಳ್ತಾನ. ಹಂಗಾರೆ ಇವ ಯಾರು? ಸಾಕ್ಷಾತ್ ಸೃಷ್ಟಿಕರ್ತ ಪರಬ್ರಹ್ಮನ ವಂಶ ನಾವು. ನಮ್ಮ ಜನ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಹುಟ್ಟಿದೀವಿ. ಆ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದನ್ನ ಹೆಂಗ್ ಮಾಡ್ಕೊಳ್ಳೋದು ಅಂದ್ರೆ ಪರೋಪಕಾರ ಮಾಡಿದ್ರೆ ಸಾಕ್ಷಾತ್ಕಾರ ಆಕತಿ, ಇಲ್ಲಿಕಂದ್ರೆ ಆಗಂಗಿಲ್ಲ ಅಂತ ವ್ಯಾಸ ಮಹರ್ಷಿಗಳು ಹೇಳ್ತಾರೆ. ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದ್ರೆ ಮಾತ್ರ ನಿನ್ ಸಾಕ್ಷಾತ್ಕಾರ ಆಗತ್ತೆ, ಇಲ್ಲಿಕಂದ್ರೆ ಆಗಂಗಿಲ್ಲ ಅಂತ ಹೇಳ್ತಾರೆ. ಏನ್ ಮಾಡಿದ್ರು ಆಗಂಗಿಲ್ಲ. ಇದು ಪ್ಯೂರ್ ಆಧ್ಯಾತ್ಮ. ಇದು ಪರೋಪಕಾರದಿಂದ ನಿನಗೆ ಪುಣ್ಯ, ಇನ್ನೊಬ್ಬರಿಗೆ ಕಷ್ಟ ಕೊಟ್ರೆ ನಿನಗೆ ದುಃಖ. ಮತ್ ಹುಟ್ಟಿ ಬರುದೆ, ಮತ್ ಹುಟ್ಟಿ ಬರುದಂದ್ರೆ ಬರೇ ಮನುಷ್ಯರಲ್ಲ, ಏನ್ ಬೇಕಾದಾಗಿ. ಇದು ಎಲ್ಲರಿಗೂ ಗೊತ್ತಾಗುದಿಲ್ಲ, ಸಿದ್ಧಾರೂಢರಿಗೆ ಗೊತ್ತಾಗ್ತಿತ್ತಂತ. ಅವ್ರನ್ನ ಕೇಳ್ಯಾರೊಬ್ರು, ಅಪ್ಪರ ನೀವೆಲ್ಲ ಹೇಳ್ತೀರಿ, ಈ ಗಿಡದಾಗ ಒಂದು ತೋಲ್ಬಾಲಿ ಅಂತ ಮಲ್ಕೊಂಡಿರ್ತತಲ್ರಿ, ಹಾ ಅದ್ಯಾಕೆ ಹಂಗಿರ್ತತ್ರಿ ಅಂತ ಕೇಳಿದ್ರೆ ಸಿದ್ಧಾರೂಢರು ಹೇಳಿದ್ರಂತೆ, ಅದಕ್ಕೆ ಗುದದ್ವಾರ ಇರಂಗಿಲ್ಲ, ಊಟ ಮಾಡಿದ್ದು ಸಂಡಾಸ್ ಬರಕ್ಕ ಅದ್ರ ದಾರಿ ಇರಂಗಿಲ್ಲ, ಅದಕ್ಕೆ ಬಾಯಿಲೇನೆ ಕಕ್ಕೊಂತದ್ದು. ಅಲ್ಲ, ಅದು ಜನ್ಮ ಹಂಗ್ಯಾಕೈತಿ? ಅದಕ್ಕೆ ಕತ್ತಲ್ದಾಗ ಕಣ್ ಕಾಣಿಸ್ತಾವು, ಹಗಲಿ ಕಾಣಂಗಿಲ್ಲ. ಅದಕ್ಕೆ ಇಲ್ಲಿ ಮಾಚಕನೂರ್ಗೆ ಹೋದ್ರೆ ಬರೀ ಅವ ಇರ್ತಾವ ಗಿಡದಾಗ. ಸಿದ್ಧಾರೂಢರು ಹೇಳಿದ್ರಂತ, ಭೂಮಿ ಮ್ಯಾಲೆ ಹುಟ್ಟಿ ಬಂದ ಮೇಲೆ ಏನೇನ್ ಕಲ್ಕೊಂಡಾನ, ಯಾರ್ಯಾರು ಅವಂಗ ಸೇವಾ ಮಾಡ್ಯಾರ, ಏನೇನ್ ವಿದ್ಯಾ ಕಲ್ತಾನ, ಏನೇನ್ ಸಾವುಕಾರಿಕೆ ಕಲ್ತಾನ, ಎಷ್ಟು ಸಂಪಾದನೆ ಮಾಡ್ಯಾನ, ಅದನ್ನ ಯಾರು ಮತ್ತೊಬ್ಬರಿಗೆ ಕೊಟ್ಟು ಸಾಯಂಗಿಲ್ಲ ನೋಡ್, ಅವರೆಲ್ಲರೂ ತೊದಲು ಬಾಯಾಗಿ ಹುಡ್ತಾರ ಅಂತ ಹೇಳ್ಯಾರ. ಒಟ್ಟೆ ಮಂದಿಗೆ ಏನು ಹೇಳಂಗೇ ಇಲ್ಲ, ಕೊಡಂಗೇ ಇಲ್ಲ, ಅವ್ರು ಹೋದವರೆಲ್ಲ ಹಂಗಾಗಿ ಹುಡ್ತಾರ ಅಂತ ಸಿದ್ಧಾರೂಢರು ಹೇಳ್ಯಾರ ಇದನ್ನ. ಅದಕ್ಕಾಗಿ ಮೂಲ ವಿಷಯಕ್ಕೆ ಬರೋದಾದ್ರೆ ಇಷ್ಟು ಗಂಭೀರವಾದ ಸ್ಥಿತಿನಲ್ಲಿ ಕ್ಯಾನ್ಸರ್ ಇದೆ, ರೋಗಿಗಳ ಸಂಖ್ಯೆ ಹೇಳಿದ್ದೀನಿ. ಆಕ್ಸಿಡೆಂಟ್ ಅಲ್ಲೂ ಈಗ ಭಾರತ ನಂಬರ್ ಒನ್ ಸ್ಥಾನದಲ್ಲಿ ಇದೆ. ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇರೋದು ಭಾರತ. ಮೂರನೇದ್ದು ಆತ್ಮಹತ್ಯೆ ಮಾಡಿಕೊಳ್ಳೋದ್ರಲ್ಲೂ ಭಾರತ ನಂಬರ್ ಒನ್ ಇದೆ. ಅದಕ್ಕೆ ನಾ ಮೊನ್ನೆ ಸ್ವತಂತ್ರೋತ್ಸವದ ಕಾರ್ಯಕ್ರಮದಲ್ಲಿ ಹೇಳಿದೆ, ಭಾರತಕ್ಕೆ ಸಿಕ್ಕಿದ್ದು ಸ್ವರಾಜ್ಯ ಹೌದು, ಅದರ ಸುರಾಜ್ಯ ಇನ್ನೂ ಸಿಕ್ಕಿಲ್ಲ. ಒಂದರ್ಥದಲ್ಲಿ ಸ್ವೇಚ್ಛಾಚಾರ ಸ್ವಾತಂತ್ರ್ಯ ಅಂತ ಹೇಳ್ಬೋದು. ಇದಕ್ಕೆ ಮನ ಬಂದಂತೆ ನಡ್ಕೊಳ್ಳೋದು. ಪೊಲೀಸ್ನವ್ರು ಹೋಗಿ ದಾರ್ಯಾಗಿರೋರ್ನ ತರಿವಿ ಸೆರೆ ಕುಡ್ದಿರ್ನ ಅಂತ ನೋಡಕ್ ಹೋಗ್ತಾರೆ. ಅದ್ರ ಬದ್ಲಿ ಆ ಬಾರ್ ಮುಂದೆ ನಿಲ್ಲಿಸಿದಾಗ ನಂಬರ್ ತಗೊಂಡ್ರೆ ಗೊತ್ತಾಗೋದಿಲ್ಲ. ಅದನ್ಯಾಕೆ ಮಾಡ್ಬೇಕು? ಈ ಹಸಿರು ಕಾರ್ಡ್ ಕೊಡ್ಬೇಕು ಏನ್ ಹಳದಿ ಕಾರ್ಡ್ ಕೊಡ್ಬೇಕು ಅಂತ ನೋಡ್ತಾರ. ಅವ್ನು ಸೆರೆ ಕುಡಿಯಕ್ ಹೋಗುದ್ ನೋಡ್ರೆ ಗೊತ್ತಾಗೋದಿಲ್ಲ ಎಷ್ಟು ಖರ್ಚು ಮಾಡ್ತಾನಂತೆ. ಈಗೇನೋ ಅಕ್ಕಿ ಕೊಡಕತ್ತಾರ, ಇನ್ ಮುಂದೆ ಅನ್ನನ ಮಾಡಿ ಕೊಡ್ತಾರ ಅಂತ ಸುದ್ದಿ ಐತಿ ಮುಂದಿನ ಸಾರಿ. ಹಿಂದೆ ಹೋಗ್ಬಿಡ್ಲಿ ದೌಡಂತ. ಈ ಅಕ್ಕಿ ಪ್ರಮಾಣ ಹೆಚ್ಚಾಗಿದ್ದಕ್ಕೆ ಶುಗರ್ ಬಂದತೆ. ಗ್ಲೂಕೋಸ್ ಅನ್ನುವಂಥದ್ದು ಒಂದು ಅಂಶ ಏನಿದೆಯಲ್ಲ ಬಹಳ ಅಮೂಲ್ಯವಾಗಿರೋದು, ಅದು ದೇಹಕ್ಕೆ ಬೇಕೇ ಬೇಕದು. ಉಪ್ಪಿಲ್ಲ ಅಂದ್ರೆ ನಡೀತದೆ, ಖಾರ ಇಲ್ಲ ಅಂದ್ರೂ ನಡೀತದೆ, ಆದ್ರೆ ಹುಳಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ, ಸಿಹಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ ದೇಹ. ಅದಕ್ಕೆ ಹಣ್ಣುಗಳೆಲ್ಲ ಹುಳಿ ಇರ್ತಾವು, ಸಿಹಿ ಇರ್ತಾವ. ಉಪ್ಪು ಖಾರ ಇರ್ಲಿಕ್ಕಂದ್ರೆ ನಡೀತದೆ ದೇಹಕ್ಕೆ. ಕಹಿ ಇಲ್ಲ ಅಂದ್ರೂ ನಡೆಯಂಗಿಲ್ಲ, ಒಗರಿಲ್ಲ ಅಂದ್ರೂ ನಡೆಯಂಗಿಲ್ಲ, ಆದ್ರೆ ಉಪ್ಪು ಖಾರ ಇಲ್ಲ ನಡೀತದೆ. ಆದ್ರೆ ಶುಗರ್ ಅಂದ್ರೆ ಗ್ಲೂಕೋಸ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ ದೇಹಕ್ಕೆ. ಆದ್ರೆ ನಾವು ಗ್ಲೂಕೋಸ್ ದಿನಕ್ಕೆ ಹತ್ತು ಗ್ರಾಮ್ ತಗೋಬೇಕ ಅಥವಾ ಏಳು ಗ್ರಾಮ್ ತಗೋಬೇಕ. ನಾವೆಲ್ಲ ಇವತ್ತು ನಲವತ್ತು ಗ್ರಾಮ್ ತಗೋತಾ ಇದ್ದೀವಿ. ಬರೀ ಚಹಾ ಕಾಫಿ ಅಷ್ಟ ಅಲ್ಲ, ಐದಾರು ಬರೇ ಉಂಡ್ರು ಅನ್ನನ ಉಂತಾರೆ. ಈಗ ಮುಂಜಾನೆ ಮಾಡಿರ್ತಾರ, ಅದು ಅದಕ್ಕ ಪಲಾವ್ ಅಂತಾರ, ಮತ್ ಮಧ್ಯಾಹ್ನಕ್ಕೆ ಇನ್ನೊಂದು ಹೆಸರು ಅದಕ್ಕೆ ಅದೇನೇನು ತೋರಿಸ್ತಾರ ಟಿವಿಯಾಗ, ಅದನ್ನ ನೋಡಿ ಮಾಡಿಬಿಡ್ತಾರೆ. ಅವ ತಿಂದು ತೊಂದರೆ ಆಗ್ತದೆ. ಅದಕ್ಕೆ ಶುಗರ್ ಕಾಯಿಲೆ ಇಷ್ಟು ಬೆಳಿಲಿಕ್ಕೆ ಇದು ಕಾರಣ ಆಗಿದೆ. ಮಹಿಳೆಯರು ಜಾಸ್ತಿ ಜನ ಥೈರಾಯ್ಡ್ನಿಂದ ಬಳಲ್ತಾ ಇದ್ದಾರೆ. ಯಾಕಂದ್ರೆ ಅವರು ಹಗಲು ನಿದ್ರೆ ಮಾಡ್ತಾ ಇದ್ದಾರೆ ಮತ್ತು ಜಾಸ್ತಿ ನೆರಳಲ್ಲಿ ಟಿವಿ ಮುಂದೆ ಕೂತಿದ್ದಾರೆ. ಬಿಸಿಲಿಗೆ ಹೋಗೋರ್ಗೆ ಯಾವತ್ತೂ ಥೈರಾಯ್ಡ್ ಬರಂಗಿಲ್ಲ. ಹಂಗಾರೆ ವನಸ್ಪತಿ ಎಷ್ಟದಾವ ನಮ್ಮ ದೇಶದಲ್ಲಿ ಅಂದ್ರೆ ಇಪ್ಪತ್ತೊಂದು ಲಕ್ಷ ಅದಾವ. ಇನ್ನ ಆಹಾರವೇ ಔಷಧಿ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಔಷಧಿ ಗುಣ ನಮ್ಮ ಆಹಾರದಲ್ಲೇ ಇದೆ, ಏನು ಔಷಧಿ ಬೇಕಾಗಿಲ್ಲ. ನಾನು ಆಗಲೇ ಹೇಳಿದೆ, ಅತಿ ಬಲ ಹೇಳಿದೆ, ಅದನ್ನ ನಾಳಿಂದ ನೀವು ಮಾಡ್ಕೊಂಡು ಕುಡೀರಿ, ನಿಮ್ಗೆ ಯಾವ ಕಾಯಿಲೆನೂ ಬರಲ್ಲ.
ಆದ್ರೆ ಹುಷಾರಾಗಿ ಉಪಯೋಗಿಸ್ಬೇಕು ಅದನ್ನ. ಒಂದೊಂದ ಎರಡೆರಡು ಎಲಿ ಕುದಿಸ್ಕೊಂಡು ಕುಡಿದು ನಮ್ ಸೆಟ್ ಮಾಡ್ಕೋಬೇಕು. ಇಲ್ಲಕಂದ್ರೆ ಮೊದಲೇ ದೇಹದಲ್ಲಿ ಶಕ್ತಿ ಇಲ್ಲ ಅಂತಂದ್ರೆ, ಶಕ್ತಿಯುತವಾದ ಆಹಾರ ತಿಂದ ಅಂತಂದ್ರೆ ಅವ್ನಿಗೆ ತೊಂದರೆ ಐತಿ. ಅದ್ರ ಹೆಸರೇ ಅತಿಬಲ. ಇನ್ನ ಈ ಆರೋಗ್ಯ ಅನ್ನೋ ಶಬ್ದ ಹೆಂಗ್ ಬಂದಿರ್ಬೋದು ಅಂತೇಳಿ ನಾನು ಇತ್ತೀಚೆಗೆ ಎಲ್ಲ ಕಡೆ ಹೇಳ್ತಾ ಇದ್ದೀನಿ. ಆರು ಪ್ಲಸ್ ಯೋಗ್ಯ ಆರೋಗ್ಯ ಅಂತ ನೆನ್ಪಿಟ್ಕೊಳ್ಳಿ. ಏನ್ ಆರು ಯೋಗ್ಯ? ಆರಂದ್ರೆ ಆರು ಸಂಖ್ಯೆ. ನಾವು ಸೇವಿಸುವಂತ ರುಚಿಗಳು ಆರದವ, ಅದಕ್ಕೆ ಷಡ್ರಸಗಳು ಅಂತ ಕರೀತಾರೆ. ಷಡ್ರಸ ಅಂದ್ರೆ ಆರು ರುಚಿಗಳಿದಾವೆ. ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು, ಆರು. ಇವು ಆರೇ ಇರೋದು. ಮತ್ತು ಒಟ್ಟ ಬೇರೆ ರುಚಿ ಇಲ್ಲೇ ಇಲ್ಲ ಜಗತ್ತಿನಲ್ಲಿ. ಇನ್ನು ಋತುಗಳು ಆರದವೆ. ಆಯಾ ಋತುವಿಗೆ ಬೇರೆ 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 ಹಣ್ಣುಗಳು, ತರಕಾರಿಗಳು ಬೆಳೀತವೆ. ಆ ಋತುಕ್ಕನುಗುಣವಾದ ಬೆಳೆ ಬೆಳೀತವೆ. ಇವರು ಮಾವಿನ ಹಣ್ಣಿನ ಋತುವಿನಾಗಿಂದ ಮಾವಿನ ಹಣ್ಣು ತಿನ್ನೋದು ಬಿಟ್ಟು ಮಾವಿನ ಹಣ್ಣು ಬಂದಾದ್ಮೇಲೆ ಮಾಜಾ ಕುಡಿಯಕ್ಕೆ ಹೋಗಿರ್ತಾರೆ, ಮಾವಿನ ಹಣ್ಣಿನ ರಸ ಅಂತೇಳಿ. ಅದನ್ನ ಟಾಯ್ಲೆಟ್ ತೊಳೆಯುವುದು ಕೆಮಿಕಲ್, ಅದನ್ನು ಕುಡಿತಾರೆ. ಬೇಕಾದ್ರೆ ನಿಮ್ ಟಾಯ್ಲೆಟ್ ಸ್ವಚ್ಛ ಆಗ್ಲಿಕ್ಕೆ ಮಾಜಾ ಹಾಕ್ರಿ ನೀವು, ಅದ್ಭುತ ಸ್ವಚ್ಛ ಆಗತ್ತೆ ಟಾಯ್ಲೆಟ್. ಇನ್ನ ಅರಿಷಡ್ ವರ್ಗಗಳು ಆರು. ಅರಿಷಡ್ ವರ್ಗಗಳಂದ್ರೆ ಅರಿ ಅಂದ್ರೆ ವೈರಿ, ಅರಿಷಡ್ ವರ್ಗಗಳು ಅಂದ್ರೆ.